ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಈ ದಿನ ಏನಾಗಿದೆ, ಮಂಡೇ ಬಂತು ಅಂದರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಮನೆಯಲ್ಲಿ ಈ ವಾರದಿಂದ ಯಾರ್ಯಾರು ಹೋಗುವ ಲಿಸ್ಟಲ್ಲಿದ್ದಾರೆ ಅನ್ನುವಂತಹ ಒಂದು ಲಿಸ್ಟ್ ಬರುತ್ತೆ. ತದನಂತರ ಜನರ ಅಭಿಪ್ರಾಯವನ್ನು ಕೇಳೋದಕ್ಕೆ ಮತ ಹಾಕುವಂತಹ ಪ್ರಕ್ರಿಯೆ ಶುರುವಾಗುತ್ತೆ. ಅಂತಹ ಪ್ರಕ್ರಿಯೆ ಈ ದಿನ ತುಂಬಾ ಅದ್ಭುತವಾಗಿ ನಿಮ್ಮನ್ನು ಬರ್ತಾ ಇದೆ. ಗಿಲ್ಲಿ ಬಿಟ್ಟು ಇನ್ನು ಮನೆಯಲ್ಲಿ ಇರುವಂತಹ ಸದಸ್ಯರ ಸಂಖ್ಯೆ ಎಂಟು ಜನ. ಈ ಎಂಟು ಜನರ ಬೋರ್ಡನ್ನು ಸಹ, ಅಂದರೆ ಗ್ಲಾಸ್ ಬೋರ್ಡನ್ನು ರೆಡಿ ಮಾಡಿ ಇಟ್ಟಿರ್ತಾರೆ. ಗಿಲ್ಲಿ ಕೈಗೆ ಒಂದು ಸುತ್ತಿಗೆಯನ್ನು ಸಹ ನೀಡಿರ್ತಾರೆ. ಎಲ್ಲ ಸ್ಪರ್ಧಿಗಳು ಸಹ ಒಂದು ಈ ದಿನ ಏನು ಮಾಡ್ತಾರೆ ಅಂದರೆ, ಇಬ್ಬರು ಸದಸ್ಯರನ್ನು ಮನೆಯಿಂದ ಹೋಗಬೇಕು ಅಂತ ಹೇಳಿ ನಾಮಿನೇಟ್ ಮಾಡುವಂತಹ ಚಾನ್ಸ್ ಇರುತ್ತೆ. ಇಬ್ಬರು ಸದಸ್ಯರ ಹೆಸರನ್ನು ತಗೋಬೇಕಾದಂತಹ ಸಿಚುವೇಶನ್. ಯಾವುದೇ ಒಬ್ಬ ಸ್ಪರ್ಧಿ ಬಂದು ಇಬ್ಬರ ಹೆಸರನ್ನು ತೆಗೆದುಕೊಂಡು ಹೇಳಿ ನಿಂತಾಗ ಬಿಗ್ ಬಾಸ್ ಒಂದು ಅಧಿಕಾರವನ್ನು ನೀಡಿರ್ತಾರೆ ಗಿಲ್ಲಿ ಕ್ಯಾಪ್ಟನ್ ಅವರಿಗೆ. ಯಾರು ನಿಮಗೆ ಸೂಕ್ತ ಕಾರಣವನ್ನು ಕೊಡ್ತಾರೋ ಅವರನ್ನು ನೀವು ಸೇವ್ ಮಾಡಿ, ಯಾರು ನಿಮ್ಮ ಕಾರಣ ಸೂಕ್ತ ಅಲ್ಲ ಅನಿಸುತ್ತೋ ಅವರ ಏನಿದೆ ಅವರ ಬೋರ್ಡನ್ನು ನೀವು ಬ್ರೇಕ್ ಮಾಡ್ಬೋದು ಅಂತ ಹೇಳಿ ಹೇಳಿರ್ತಾರೆ. ಆದರೆ ಗಿಲ್ಲಿಯವರು ಏನು ಮಾಡ್ತಾರೆ ಅಂದರೆ, ಕಾವ್ಯ ಜೊತೆ ಫೇವರಿ ಕಾವ್ಯಗೆ ಫೇವರಿಸಮ್ ಮಾಡೋ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳಿ ಮನೆಯ ಎಲ್ಲ ಸದಸ್ಯರು ಸಹ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಕಾವ್ಯ ಜೊತೆ ಇನ್ನೊಬ್ಬ ಸದಸ್ಯರು ಯಾರೇ ನಾಮಿನೇಟ್ ಆಗಿರಲಿ, ತಮ್ಮನ್ನು ತಾವು ಡಿಪೆಂಡ್ ಯಾವ ಎಷ್ಟೇ ಚೆನ್ನಾಗಿ ಮಾಡಿಕೊಳ್ಳಿ, ಆದರೆ ಗಿಲ್ಲಿ ಮಾತ್ರ ಕಾವ್ಯನ ಉಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ನಾವು ಪ್ರೋಮೋವನ್ನು ನೋಡಿದಾಗ ಅಚ್ಚುಕಟ್ಟಾಗಿ ಕಾಣಿಸುತ್ತೆ ಅನ್ನೋ ರೀತಿಯಾಗಿ ಇದೆ. ಆದರೆ ಎಪಿಸೋಡನ್ನು ನೋಡೋವರೆಗೂ ಸಹ ಯಾವುದೂ ಸಹ ಸೂಕ್ತ ಅಲ್ಲ ಅಂತ ಹೇಳಿ ಅನಿಸುತ್ತೆ. ಆದರೆ ಈಗ ನಮಗೆ ತಿಳಿದಿರುವಂತಹ ಮಾಹಿತಿ ಪ್ರಕಾರ ಕಾವ್ಯ ಅವರನ್ನು ಗಿಲ್ಲಿಯವರ ಗಿಲ್ಲಿಯವರು ಯಾವುದೇ ಕಾರಣಕ್ಕೂ ಸಹ ಅವರನ್ನು ಬೋರ್ಡನ್ನು ಏನಿದೆ ಅದನ್ನು ಬ್ರೇಕನ್ನು ಮಾಡೋದಿಲ್ಲ. ಹಾಗಾಗಿ ಕಾವ್ಯ ಮತ್ತು ಗಿಲ್ಲಿ ಇಬ್ಬರನ್ನ ಬಿಟ್ಟು ಉಳಿದ ಮನೆಯ ಎಲ್ಲ ಸದಸ್ಯರು ಸಹ, ಅಂದರೆ ಧನುಷ್, ರಘು, ರಾಶಿಕಾ, ಸ್ಪಂದನ, ರಕ್ಷಿತಾ, ಅಶ್ವಿನಿ ಎಲ್ಲರೂ ಸಹ ನಾಮಿನೇಟ್ ಆಗಿರುವ ರೀತಿಯಾಗಿ ಕಂಡು ಬರ್ತಾ ಇದೆ. ನೋಡೋಣ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅಂತ ಹೇಳಿ ಅಂತ ಹೇಳ್ತಾ, ನಿಮಗೇನಾದರೂ ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆದರೆ, ಧ್ರುವಂತ್ ಅವರು ಸಹ ನಾಮಿನೇಟ್ ಆಗಿರುವಂಥದ್ದು. ನಿಮಗೇನಾದರೂ ವಿಷಯ ಮತ್ತು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ಗಳು ನಿಮಗಾಗಿ ಬರ್ತಾನೆ ಇರುತ್ತೆ. Thank you for watching.